ಬೆಳಗಾವಿ ಜಿಲ್ಲೆಯ ರಾಯಭಾಗ ತಾಲೂಕಿನ ಚಿಂಚಲಿ ಪಟ್ಟಣ ಪಂಚಾಯಿತಿನ ಮೂಲ ದಾಖಲೆಗಳ ಕಳ್ಳತನದ ಘಟನೆ ಬೆಳಕಿಗೆ ಬಂದಿದೆ ಪಟ್ಟಣ ಪಂಚಾಯಿತಿ ಕಾರ್ಯಾಲಯದಲ್ಲಿ ದಾಖಲೆಗಳ ಕಳ್ಳತನವಾಗಿದ್ದು ಕಾರ್ಯಾಲಯದ ಬಾಗಿಲು ಮೂರಿದು ಲಾಕರ್ನಲ್ಲಿರು ಚರಾವು ಬುಕ್ಗಳನ್ನು ದರೋಡೆ ಮಾಡಿ ಪರಾರಿಯಾಗಿದ್ದಾರೆ ಕಾರ್ಯಾಲಯದಲ್ಲಿನ ಸಿಸಿ ಕ್ಯಾಮೆರಾಗಳ ಮುಖ ಗೋಡೆ ಕಡೆಗೆ ತಿರುಗಿಸಿ ಲಾಕರ್ನಲ್ಲಿರುವ ಮುಖ್ಯ ದಾಖಲೆಗಳನ್ನು ದೋಚಿ ಕಳ್ಳರು ಪರಾರಿಯಾಗಿದ್ದಾರೆ ಬೆಳಗಿನ ಬೆಳಗಿನ ಜಾವ ಸಚಿನ ಎಂಬಾತ ಆಫೀಸ್ ಸ ಗುಡಿಸಲು ಬಂದು ಬಾಗಿಲು ತೆರೆಯಲು ಹೋದಾಗ ನೋಡಿ ಗಾಬರಿಯಾಗಿ ಪುರಸಭೆಯ ಮುಖ್ಯಾಧಿಕಾರಿಗಳಿಗೆ ತಿಳಿಸಿದಾಗ ಈ ಪ್ರಕರಣ ಬೆಳಕಿಗೆ ಬಂದಿದೆ ನಮ್ಮ ಸುಬ್ಬಾಯಿ ಬಾದಲ್ ತಯಾರು ಬಂದಾಗ ಬಾಗಿಲು ಅದು ಓಪನ್ ಆಗಿತ್ತು ನೋಡಿದ ನೋಡಿ ಕೂಡ ನನಗೆ ಕರೆ ಮಾಡಿ ನಾನು ಆರು ಗಂಟೆಗೆ ಇಲ್ಲಿಗೆ ಬಂದೆ ಇಲ್ಲಿಗೆ ಬಂದೆ ಪಟ್ಟಣ ಪಂಚಾಯತ್ ಅಧ್ಯಕ್ಷರಿಗೆ ಪಾಲಕರಿಗೆ ಸರ್ವ ಸದಸ್ಯರಿಗೆ ನಾಮನಿ ಸದಸ್ಯರಿಗೆ ಆಶ್ರಯ ಸಮಿತಿ ಸದಸ್ಯರಿಗೆ ಎಲ್ಲರಿಗೂ ಫೋನ್ ಮುಖಾಂತರ ತಿಳಿಸಿದೆ ಈ ರೀತಿ ಆಗಿ ಆಗಿದೆ ಅಂತ ಹಾಗೂ ಮಾನ್ಯ ಕೆ ಎಸ್ ಎಸ್ ಆಯ್ಬರ್ ಕೂಡ ತಿಳಿಸಿದೆ ಪೊಲೀಸ್ ಪೊಲೀಸರು ಅವರು ಬಂದು ಎಲ್ಲ ತನಿಖೆ ನಡೆಸ್ತಾ ಇದ್ದಾರೆ ತನಿಖೆ ನಡೆದ ಮೇಲೆ ಯಾವ್ಯಾವ ದಾಖಲೆಗಳನ್ನು ಕಳೆದು ಹೋದಂತೆ ನಾನು ಕೂರ್ವಸ್ತೀನಿ ಸರ್ ಈಗ ತಮ್ಮ ಕಚೇರಿ ಮೇಲ ಕೆಳಗೆ ಅಂದರೆ ಎರಡು ಮಹಡಿ ಇದು ಇದೆ ರೀ ಕೆಳಗಿನ ಮಹಡಿಯೊಳಗೆ ಅವ್ರು ಕಳವು ಮಾಡಿದಾರೆ ರೀ ಅದು ತಮ್ಮ ಚೇಂಬರ್ದಾಗಿಂದ ಕಳುವು ಮಾಡ್ಯಾರೀಸ್ ಏನೇನು ಹೋಗಿರ್ಬೋದು ಅಂತ ನಿಮ್ಗೆ ಮಾಹಿತಿ ಏನೇನು ಹೋಗಿದೆ ಅಂದರೆ ಸರ್ ಕೆಲವೊಂದು ನ್ಯಾಯಾಲಯ ಪ್ರಕರಣಗಳು ಏನಿದ್ವು ಅಲ್ಲ ಆ ನ್ಯಾಯಾಲಯ ಪ್ರಕರಣವೆಲ್ಲ ನನ್ನ ಹತೋಟಿಯಲ್ಲಿ ಇಟ್ಕೊಂಡಿರ್ತೀನಿ ನೀವು ಲೋಕಾಯುಕ್ತ ಪ್ರಕರಣಗಳು ನ್ಯಾಯಾಲಯ ಪ್ರಕರಣಗಳನ್ನು ನನ್ನ ಹತೋಟಿಯಲ್ಲಿ ಇಟ್ಕೊಂಡಿರ್ತೀನಿ ಕೆಲವೊಂದು ಪರ್ಸನಲ್ ಎಲ್ಲ ಕಡತಗಳನ್ನು ನನ್ನ ಕೆಸಿ ಒಳಗಿಟ್ಟಿರ್ತೀನಿ ಈಗ ಅವಾಗ ಸಾಹೇಬರು ಮಾನ್ಯ ಬಿ ಎಸ್ ಎ ತನಿಖೆ ನಡೆಸ್ತಾ ಇದ್ದಾರೆ ಅದರ ತನಿಖೆಯಲ್ಲಿ ಏನೇನು ಹೋಗಿರೋ ಅಂತ ಅವ್ರಿಗೆ ಮಾಹಿತಿ ಕೊಟ್ಟು ಮಾಹಿತಿ ಕೊಡ್ತೀವಿ ಸರ್ ಮೇಜರ್ವಾಗಿ ಯಾವುದು ಒಂದು ಕೇಸು ನ್ಯಾಯಾಲಯ ಒಳಗಿದ್ದೀರಿ ಸರ್ ಎಲ್ಲ ಸರ್ ಕೆಲವೊಂದು ಇದೆ ಅಂತ ಪೋರ್ಟಿಕಲ್ ಆಗಿ ಎಲ್ಲ ಇಲ್ಲ ಎಲ್ಲ ನ್ಯಾಯಾಲಯ ಪ್ರಕರಣಗಳು ಏನಿದ್ವಲ್ಲ ನಮ್ಮ ಆಸ್ತಿಗೆ ಗ್ರಾಮ ಪಂಚಾಯಿತಿ ಹಿಡ್ಕೊಂಡು ಪ ಪಟ್ಟಣ ಪಂಚಾಯತ್ ಪೂರ್ಸ್ ಪಟ್ಟಣ ಪಂಚಾಯತಿಗೆ ಮೇಜರ್ ಏರಿದಾಗಿಂದ ಇರುವಂಥ ಎಲ್ಲ ಹಳೆಯ ದಾಖಲೆಗಳು ಕೂಡ ಅದರಲ್ಲಿ ಇದ್ದೀವಿ ಸರ್ ಎಲ್ಲ ದಾಖಲೆಗಳು ಕೆಲವೊಂದು ನಾವು ಪರಿಶೀಲನೆ ನಡೆಸಿದ್ದೀವಿ ಪರಿಶೀಲನೆ ನಡೆದು ಯಾವ ದಾಖಲೆಗಳು ಅದರಲ್ಲಿ ಹೋಗಿರ್ತಾವೆ ಅನ್ನೋದು ನಿಖರವಾಗಿ ಇನ್ನೂ ನಮಗೆ ತಿಳಿದಿಲ್ಲ ಮೊನ್ನೆ ಪಿ ಎಸ್ ಎಲ್ ಸಾಹೇಬ್ರವರು ತನಿಖೆ ನಡೆಸಿದ ನಂತರ ಅದ್ರ ಬಗ್ಗೆ ಉತ್ತರಿಸ್ತಾರೆ ಸರ್ ಈಗ ಸಿ ಸಿ ಕ್ಯಾಮರಾಗಳದ ಅವ್ರೀಗ ಸಿ ಅದರಿಂದ ಏನಾದರೂ ಯಾರಂತ ಐಡೆಂಟಿಫೈ ಮಾಡ್ತೀರ ಸರ್ ಪಟ್ಟಣದಿಂದ ಎಷ್ಟು ಸಿ ಸಿ ಕ್ಯಾಮ್ರಾ ಆಲ್ರೆಡಿ ವರ್ಕಿಂಗ್ ಅದ ಸರ್ ಸರ್ ಮೊನ್ನೆ ತಾನೇ ಜಾತ್ರೆ ಆಗಿದ್ದೀರಿ ಆಲ್ಮೋಸ್ಟ್ ಅಲ್ಲಿ ಎಲ್ಲರೂ ಎಲ್ಲ ವರ್ಕಿಂಗ್ ಇರ್ಬೋದು ಅದರಿಂದ ಏನಾದರೂ ನೀವು ಮಾಹಿತಿ ಕಲೆ ಹಾಕಿದೀರಿ ಮಾಹಿತಿ ಸರ್ ಒಂದೂವರಿಂದ ಒಂದೂವರೆ ಮುಂದೆ ಎರಡು ಗಂಟೆ ಆಗಿರ್ಬೋದು ಸರ್ ಆರ್ ಬಲ್ಲಾರಿ ಮುಖ್ಯಾಧಿಕಾರಿಗಳು ಪಟ್ಟಣ ಪಂಚಾಯತ್